ಸೆವೆನ್ ಸಂಸ್ಥೆಯ ಎಲ್ಲ ಸದಸ್ಯರುಗಳು, ಪ್ರಮತಿ ಪ್ರಕಾಶ್ ಹಾಗೂ ಅವರ ಎಲ್ಲ ಜೊತೆಯ ಸದಸ್ಯರುಗಳು ಇವತ್ತು ಬಂದು ಸರ್ಕಾರದ ದಿವಸಗಳಲ್ಲಿ ಸ್ನಾನ ಮಾಡಕ್ ನೀರಿಲ್ಲ, ದನಕರುಗಳು ನೀರಿರಲ್ಲ ಅಂತ ಹೇಳಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಮ್ಗೆ ಅವ್ರು ಕೂಗ್ ಕೇಳ್ತಾ ಇಲ್ವಾ? ಮಾಧ್ಯಮದವ್ರು ದಿನ ಆಗ್ತಾ ಇದ್ದಾರೆ, ಪತ್ರಿಕೆಯವ್ರು ದಿನ ಬರೀತಾರೆ ಕಾವೇರಿ ನೀರು ವಿಚಾರದಲ್ಲಿ ಕರ್ನಾಟಕ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ. ನಿಮ್ಗೆ ಇಷ್ಟ ಆದ್ರೂ ಒಂದು ಗೌರವ ಇಲ್ವಾ, ಮಾನ ಇಲ್ವಾ, ಮರ್ಯಾದೆ ಇಲ್ವಾ? ಈ ಕೂಡಲೇ ಹರಿತಾರ ನೀರು ನಿಲ್ಲಿಸಿ. ಆಮೇಲೆ ಈ ಸಂದರ್ಭದಲ್ಲಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಇಲ್ಲಿ ಧರಣಿ ನಡೆಸಿ.
ಈ ಖಂಡಿತ ಮೇಡಮ್, ಮೈಸೂರು ನಗರದಲ್ಲಿ ಇಡೀ ರಾಜ್ಯ ರಾಷ್ಟ್ರದಲ್ಲೇ ಹೆಸರು ಮಾಡಿರುವಂಥ ಮೈಸೂರು ನಗರದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು, ಮೈಸೂರಿನ ನಾಗರಿಕರು ಎಲ್ಲರೂ ಜಾತ್ಯತೀತ ಪಕ್ಷಾತೀತವಾಗಿ ಏನು ಒಂದು ಈ ಕಾವೇರಿ ನೀರಿಗೋಸ್ಕರ ಹೋರಾಟ ಮಾಡ್ತಾಯಿದ್ದಾರೆ. ಆ ಹೋರಾಟಕ್ಕೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ. ನಮ್ಮ ಇಡೀ ಮೈಸೂರು ನಗರ ಜನತೆ ಅವರಿಗೆ ಬೆಂಬಲವಾಗಿದ್ದೇವೆ. ಎಲ್ಲಿ ತನಕ ನಮಗೆ ನ್ಯಾಯ ದೊರಕಿಸ್ಕೊಡಲ್ವೋ ಅಲ್ಲಿ ತನಕನೂ ಈ ಹೋರಾಟ ಮುಂದುವರಿಯುತ್ತೆ. ಆ ಹೋರಾಟಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ರೈನ್ಬೋ ಸೆವೆನ್ ಪ್ರಮತಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ಅನೇಕರು, ಹೆಚ್ಚು ಜನರು ಇವತ್ತು ಈ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಕರ್ನಾಟಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ ಇಷ್ಟೇ, ನೀರು ಡ್ಯಾಮಲ್ಲಿ ನೀರು ಇಲ್ಲದೇ ಇದ್ದರೂ ಆ ಒಂದೇನು ಕಾವೇರಿ ನ್ಯಾಯಮಂಡಳಿ ಕೊಟ್ಟಿರುವಂಥ ತೀರ್ಪನ್ನ ನೀವು ಪಾಲಿಸ್ತಾ ಇದ್ದೀರಾ, ನೀರು ಬಿಡ್ತಾ ಇದ್ದೀರಾ, ಅದ್ರ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಮತ್ತು ನೀರು ನಿಲ್ಸೋಕ್ಕೆ ಏನು ಪ್ರಯತ್ನ ಮಾಡ್ತಾ ಇಲ್ಲ ಅಂಥೇಳಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಅದೇ ರೀತಿ ಇವತ್ತು ಅನೇಕರು ಎಲ್ಲ ಪ್ರತಿದಿನ ಧರಣಿ, ಶಾಂತಿಯುತ ಧರಣಿಯಲ್ಲಿ ಬ ಪಾಲ್ಗೊಳ್ತಾರ ಪಾಲ್ಗೊಂಡಿದ್ದಾರೆ. ಇವತ್ತು ನಮ್ಮ ಸ್ನೇಹಿತರು, ಗೆಳೆಯರು, ಮಾಜಿ ಮೇಯರ್ ಸಂದೇಶ್ ಸ್ವಾಮಿಯವರು, ಅವರು ಕೂಡ ಹಿಂದೆ ಬಹಳ ಕಾವೇರಿ ವಿಚಾರದಲ್ಲಿ ತುಂಬ ದೊಡ್ಡ ಹೋರಾಟನೇ ಮಾಡಿದ್ದಾರೆ. ಕುಡಿಯೋ ನೀರು ವಿಚಾರದಲ್ಲೂ ಕೂಡ ಮೈಸೂರು ನಗರದಲ್ಲಿ ಯಾವ ರೀತಿ ಇರಬೇಕು ಅಂತೇಳಿ ಅವರು ಕೂಡ ಕೆಲಸ ಮಾಡಿದ್ದಾರೆ, ಮಾರ್ಗದರ್ಶನ ನೀಡಿದ್ದಾರೆ. ಇವತ್ತು ಕೂಡ ಈ ನಮ್ಮ ಧರಣಿಗೆ ಬಂದು ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿವಸಗಳಲ್ಲಿ ನಡೆಯುವ ಹೋರಾಟದಲ್ಲಿ ಅವರು ಹೆಚ್ಚು ಬೆಂಬಲ ನೀಡಲಿ ಅಂತ ಕೋರ್ತಾ, ಇನ್ನು ಮುಂದಿನ ದಿವಸಗಳಲ್ಲಿ ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಏಕೆಂದರೆ ಬೆಳಗಾವಿ ಅಧಿವೇಶನದಲ್ಲಿ ಇವತ್ತವರೆಗೂ ಕೂಡ ಯಾರೊಬ್ಬ ಶಾಸಕರಾಗಲಿ ಯಾರೂ ಕೂಡ ಇನ್ನೂ ಮಾತಾಡದೇ ಇರೋದು ಇನ್ನೇನು ಮುಗಿತಾ ಬರ್ತಾ ಇದೆ. ಭಾಳ ಶೋಚನೀಯ, ಖಂಡನೀಯ, ಖಂಡಿಸ್ತಾ ಇದ್ದೀನಿ ನಾನು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ. ಆದಷ್ಟು ಬೇಗ ಅವರು ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಲಿ, ಈ ಕೂಡಲೇ ಹರಿತಾರ ನೀರು ಏನು ಮುಗ್ದೋಗ್ತಾ ಇದೆಯಲ್ಲ ಅದನ್ನು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ.
ನಮಸ್ತೆ, ನನ್ನ ಹೆಸರು ಪ್ರಣತಿ ಪ್ರಕಾಶ್ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇವತ್ತು ನಮಗೂ ಒಂದು ಹೋರಾಟದ ದಿನ. ಯಾಕಪ್ಪ ಅಂದರೆ ನಾವು ಸಮಾಜದಲ್ಲಿ ಈ ಒಂದು ಮಾನವೀಯಲ್ಲಿ ಹುಟ್ಟಿ ಈ ಒಂದು ಸಮಾಜ ನಮ್ಮನ್ನ ನೋಡೋ ದೃಷ್ಟಿ ಏನಂದರೆ ಅವ್ರು ಸೆಕ್ಸ್ ವರ್ಕರು ಮತ್ತು ಬೆಗ್ಗಿಂಗ್ ಎರಡೇ ಅಂತ ತಿಳ್ಕೊಂಡಿರೋ ಒಂದು ಸಮಾಜಕ್ಕೆ ನಾವು ಮಾದರಿಯಾಗಿದ್ದೀವಿ. ಏನಪ್ಪ ಅಂದರೆ ಕಾವೇರಿ ನಮ್ಮದು, ನಾವು ಈ ಒಂದು ಸ ಈ ಒಂದು ಜೀವರಾಶಿಲಿ ನಮ್ಮದು ಒಂದು ಇದೆ ಅನ್ನೋ ಪಾತ್ರ ಇದೆ ಅನ್ನೋದು ನಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಇವತ್ತು ದಿನ ಈ ಕರ್ನಾಟಕ ಕ್ರಿಯಾ ಸಮಿತಿಯವರು ನಮ್ಗೆ ಇವತ್ತು ಒಂದು ಅವಕಾಶನ ಕೊಟ್ಟಿದ್ದರು. ಲಾಸ್ಟ್ ಮಂತಲ್ಲೂ ಟೂ ಮಂತ್ಸ್ ಬ್ಯಾಕ್ ಇದೇನೋ ಕೆಲಸನ ನಾವು ಮಾಡಿದ್ವಿ. ಬಟ್ ಇವತ್ತೊಂದು ದಿನ ನಾವು ಸ್ವಲ್ಪ ಜನ ಮಟ್ಟಿಗೆ ನಾವು ಬಂದಿದ್ದೀವಿ. ನಿಜ ಇಷ್ಟೊತ್ತು ಅವರು ಅಧ್ಯಕ್ಷರು ಮತ್ತು ಸ್ವಾಮಿಯವರೆಲ್ಲ ಮಾತಾಡಿದ್ರು. ಸರ್ಕಾರನ ಇದನ್ನು ನಿಜವಾಗ್ಲೂ ಶ್ಲಾಘನೀಯ ಆಗಬೇಕು. ಯಾಕಂದರೆ ಸರ್ಕಾರನ ಯೋಚನೆ ಮಾಡಿದಂಥ ವಿಷಯ ಇದು. ಯಾಕಂದರೆ ಸಣ್ಣ ಪುಟ್ಟ ವಿಷಯದಲ್ಲೆಲ್ಲ ಸಂವಿಧಾನದ ಸಂಪುಟದಲ್ಲೆಲ್ಲ ರಚನೆ ಮಾಡಿ ಈ ಒಂದು ಜಾರಿನ ತರ್ತಾರೆ. ಯಾಕೆ ಈ ಒಂದು ಕರ್ನಾ ಈ ನಮ್ಮ ಕಾವೇರಿ ಜಲ ವಿವಾದನ ಯಾಕೆ ಅವ್ರು ಇನ್ನೂ ಮಂಡನೆಯ ಮಾಡಿಲ್ಲ, ಮತ್ತು ಯಾಕೆ ಕಾವೇ ಮಂಡ ತಮಿಳ್ನಾಡಿಗೆ ನೀರು ಬಿಡುವಂಥ ಒಂದು ನಿಲ್ಲಿಸೋ ಅಂಥ ಕೆಲಸನ ಯಾಕೆ ಸರ್ಕಾರ ತಗೊಂಡಿಲ್ಲ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿರೋಂಥದ್ದು ಇದು. ನಿಜಕ್ಕೂ ನಮ್ಮ ಸಮುದಾಯದವರು ಸ್ವಲ್ಪ ಮಟ್ಟಿಗೆ ಇವತ್ತಿದ್ದಾರೆ. ಈ ಈ ಒಂದು ಸರ್ಕಾರ ಸರಿಯಾದ ನಮಗೆ ನ್ಯಾಯಸಮ್ಮತವಾದ ತೀರ್ಮಾನನ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನೇ ಮಾಡ್ತೀವಿ. ಬರೀ ಮೈಸೂರಲ್ಲ, ಮೈಸೂರು ಜಿಲ್ಲೆ ಅಂದಂತೆ ನಮ್ಮ ಸಮುದಾಯದವರು ಇದ್ದಾರೆ. ಅವ್ರನ್ನೆಲ್ಲ ಕರೆಸಿ ಒಗ್ಗಟ್ಟಾಗಿ ನಾವು ಈ ನಾವು ಕರ್ನಾಟಕ ಕ್ರಿಯಾ ಸಮಿತಿ ಜೊತೆಗೆ ಸೇರ್ಕೊಂಡು ನಾವು ಉಗ್ರ ಹೋರಾಟನ ನಡೆಸ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat News T V, Mysore.